ಓಂ ಗುರುಭ್ಯೋ ನಮಃ. ಹರಿ ಓಂ ಹರಿ. ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ವಿಶೇಷವಾಗಿ ಹಿಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯ ವಾರ್ಷಿಕ ಭವಿಷ್ಯವನ್ನು ತಿಳಿಸಿದ್ದು. ಈಗ ತುಲಾ ರಾಶಿಯ ವಾರ್ಷಿಕ ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಪ್ರಥಮವಾಗಿ ತುಲಾ ರಾಶಿಯಲ್ಲಿ ಚಿತ್ತಾ ನಕ್ಷತ್ರದ 3ನೇ ಮತ್ತು 4ನೇ ಪಾದ, ಸ್ವಾತಿ ನಕ್ಷತ್ರದ 4 ಪಾದಗಳು, ವಿಶಾಖ ನಕ್ಷತ್ರದ 1 ಮತ್ತು 2ನೇ ಪಾದಗಳು ವಿಶೇಷವಾಗಿರುತ್ತೆ. ಈ ಒಂದು ತುಲಾ ರಾಶಿಯ ವಿಚಾರದಲ್ಲಿ ನಾವು ನೋಡೋದಾದರೆ, ತಂದೆ ಮಕ್ಕಳಲ್ಲಿ ಬಿರುಕುಗಳು ಬರುವಂಥದ್ದು, ತಾಯಿ ಮತ್ತು ಮಕ್ಕಳಿನ ನಡುವೆ ಕೆಲವೊಂದು ಸಮಸ್ಯೆಗಳಾಗುವಂಥದ್ದು, ಹೆಚ್ಚು ಪರಿಣಾಮಕಾರಿಯಾದಂತಹ ಕೌಟುಂಬಿಕವಾದಂತಹ ಜಗಳಗಳಾಗುವಂಥದ್ದು ಈ ಒಂದು 2024ರಲ್ಲಿ January, February, March, April, May ಈ 5 ತಿಂಗಳು ಹೆಚ್ಚು ಹೆಚ್ಚು ಕಲಹಗಳು, ಜಗಳಗಳು, ಕ್ವಾರಲ್ಗಳು ಆಗುವಂತಹ ಸಾಧ್ಯತೆ. ಮನೆಯಲ್ಲಿ ಅಸಮಾಧಾನವಾದ ಒಂದು ವಾತಾವರಣ, ಮನೆಯಲ್ಲಿ ಒಂಥರ ಕಷ್ಟಕರವಾದಂತಹ ಜೀವನ ಪ್ರಥಮ ಒಂದು 5 ತಿಂಗಳಲ್ಲಿ. ಯಾಕೆ ಗುರುಗಳೇ ಈ ಥರ ಆಗಬಹುದು ಅಂದರೆ, ವಿಶೇಷವಾಗಿ ತಮ್ಮ ಒಂದು ಕೆಲಸ ಕಾರ್ಯಗಳಿಗೆ, ಅಭಿಪ್ರಾಯಗಳಿಗೆ ಅಡೆತಡೆಗಳು ಬರುವಂತಹ ಸಾಧ್ಯತೆ, ಮನೆಯಲ್ಲಿ ಭಿನ್ನಾಭಿಪ್ರಾಯದ ಒಂದು ವಾತಾವರಣಗಳು ಸೃಷ್ಟಿಯಾಗುವಂಥದ್ದು, ಮನೆ ಭಾಗ ಆಗಿ ಅಣ್ಣ ತಮ್ಮ ಬೇರೆ ಬೇರೆ ಆಗುವಂತಹ ಸಾಧ್ಯತೆಗಳು, ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳನ್ನು ದೊಡ್ಡದು ಮಾಡಿ ಜಗಳಗಳಾಗುವಂತಹ ವಿಚಾರಗಳು, ಮುಂಗೋಪಗಳಿಗೆ ತಾವು ತುತ್ತಾಗಿ ಮುಂಗೋಪದಿಂದ ತಮ್ಮ ಮಾತಿನಲ್ಲಿ ಬಂದಂಥ ಮಾತುಗಳು ಮನಸ್ಸಿಗೆ ತುಂಬ ಗಾಯವನ್ನು ಮಾಡುವಂಥದ್ದು, ರಾಹುವಿನ ವಕ್ರದೃಷ್ಟಿ ನೇರವಾಗಿ ಪಂಚಮಾಧಿಪತಿಯಾದಂತಹ ವಿಚಾರಗಳಲ್ಲಿ ಬರುವಂಥದ್ದು. ಈ ವಕ್ರಿಯಾಗಿದ್ದಾಗ ಪಂಚಮ ಸ್ಥಾನದಲ್ಲಿ ನೆಗೆಟಿವ್ ವೈಬ್ರೇಷನ್ಗಳಾದಾಗ ತಮ್ಮ ಒಂದು ಮನೆಯಲ್ಲಿ ಕುಟುಂಬದ ಪರ್ಸ್ನಲ್ ಲೈಫಲ್ಲಿ ತುಂಬಾ ಒಂದು ಸಮಸ್ಯೆಗಳಾಗುವಂಥದ್ದು, ಪ್ರೀತಿ ಪ್ರೇಮ ವಿಚಾರದಲ್ಲಿ ಅಪನಂಬಿಕೆಗಳು ಸೃಷ್ಟಿಯಾಗುವಂಥದ್ದು, ಸಂಶಯಗಳು ಸೃಷ್ಟಿಯಾಗುವಂಥದ್ದು, ಪ್ರೇಮಿಗಳಿಗೆ ಹೆಚ್ಚು ಹೆಚ್ಚು ಮಾರಕವಾದಂತಹ ಒಂದು ಬದಲಾವಣೆಗಳಾಗುವಂಥದ್ದು, ಸಡನ್ನಾಗಿ ಅವರಿಗೆ ಮದುವೆಯನ್ನು ಫಿಕ್ಸ್ ಮಾಡಿಬಿಡುವಂಥದ್ದು, ಸಡನ್ನಾಗಿ ಇಬ್ಬರ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಮತ್ತು ಇಬ್ಬರ ಒಂದು ಪ್ರೀತಿಗೆ ಒಂದು ಉಳಿಯನ್ನು ಹಿಂಡುವಂಥ ಕೆಲಸಗಳಾಗುವಂಥದ್ದು ಬರ್ತಾ ಹೋಗುತ್ತೆ. ಮತ್ತು ವಿಶೇಷ ರೈತರಿಗೆ ಅವರ ಒಂದು ಬೆಳೆಗಳಲ್ಲಿ ಕೆಲವೊಂದು ಕ್ರಿಮಿ ಕೀಟನಾಶಗಳಾಗುವಂಥದ್ದು, ಮತ್ತು ಕರೆಕ್ಟಾಗಿ ವರ್ಕರ್ಸ್ಗಳು ಬರ್ದಲೇ ಇರುವಂಥದ್ದು, ಬಿಲ್ಡರ್ಸ್ಗಳಿಗೆ, ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಕೆಲವೊಂದು ಸಮಸ್ಯೆಗಳು, ಯಾಕಂದರೆ ಸಮಸ್ಯೆಗಳ ಸರಮಾಲೆಗಳು ಸ್ವಲ್ಪ ಈ ಒಂದು ರಾಶಿಯವ್ರಿಗೆ, ತುಲಾ ರಾಶಿಯವರಿಗೆ ಹೆಚ್ಚು ಹೆಚ್ಚಾಗಿ ಕಾಡುತ್ತೆ. ಈ ಕಡೆ ಪ್ರೊಫೆಷ್ನಲ್ ಲೈಫಲ್ಲೂ ಹ್ಯಾಪಿಯಾಗಿರೋದಿಲ್ಲ, ಪರ್ಸ್ನಲ್ ಲೈಫಲ್ಲೂ ಹ್ಯಾಪಿಯಾಗಿರೋದಿಲ್ಲ. ಏನಾದರೂ ಒಂದು ಎಲ್ಲ ಒಳ್ಳೇದು ನಡೀತಾ ಇದೆಯಪ್ಪ ಅಂತ ಅಂದುಕೊಂಡ್ರೆ ಸಾಕು, ಕೆಟ್ಟ ದೃಷ್ಟಿ, ಕೆಟ್ಟ ವಿಚಾರಗಳು ಬರುವಂತಹ ಸಾಧ್ಯತೆಗಳು ಬರ್ತಾ ಇರುತ್ತೆ. ಅದು ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಮೊದಲ ಅರ್ಧ ತಿಂಗಳು, ಅಂದರೆ ಜನವರಿಯಿಂದ ಹಿಡಿದು ಜುಲೈವರೆಗೂ ಈ ಒಂದು ಸಮಸ್ಯೆಗಳು, ಅಂದರೆ ಗೊಂದಲಮಯವಾದಂಥ ವಾತಾವರಣಗಳು ಸೃಷ್ಟಿಗಳಾಗುವಂಥದ್ದು, ತಮ್ಮ ಬಗ್ಗೆನೇ ಅಪಹಾಸ್ಯವಾಗಿ ಮಾತಾಡುವಂತಹ ವಿಚಾರಗಳು ಬರುವಂತಹ ಸಾಧ್ಯತೆಗಳು ಬರ್ತಾ ಹೋಗುತ್ತೆ ನನ್ನ ಪ್ರೀತಿಯ ವೀಕ್ಷಕರೇ. ಆದಷ್ಟು ಸಹಿತ ಏನಪ್ಪ ಮಾಡಬೇಕು, ಇಂಥೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕಾ ಗುರುಗಳೇ, ಸ್ಟಾರ್ಟಿಂಗಲ್ಲೇ ಈ ಥರ ಹೇಳ್ತಾ ಇದ್ದೀರಲ್ಲ ಅಂತ ಇದ್ದರೆ ತಾವು ಏನಪ್ಪ ಮಾಡ್ಬೋದು ಅಂದರೆ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಮೃತ್ಯುಂಜಯ ಜಪವನ್ನು ಮಾಡಿ, ಮೃತ್ಯುಂಜಯ ಹೋಮವನ್ನು ಮಾಡಿಸ್ಕೊಳ್ಳಿ ತಮ್ಮ ಮನೆಯಲ್ಲಿ. ತಮ್ಮ ನುರಿತ ಜ್ಯೋತಿಷ್ಯರಲ್ಲಿ ತಮ್ಮ ಒಂದು ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಸಣ್ಣ ಪುಟ್ಟ ಒಂದು ಸರಳ ಸಲಹೆಗಳನ್ನು ಪಡೆದುಕೊಳ್ಳಿ. ಪ್ರಾರಂಭದಲ್ಲೇ ತಮಗೆ ಕಷ್ಟ ಆಗ್ತಾ ಇದೆ, ಮತ್ತು ನಂತರದಲ್ಲಿ ಕೆಲವೊಂದು ಈ ಕಷ್ಟಕ್ಕೆ ಕೆಲವೊಂದು ಸೀಮಿತ ನೋಡಿ, ಒಂದು ಗ್ಲಾಸಿಗೆ ನಾವು ಗಲೀಜು ನೀರನ್ನು ಹಾಕಿ ಅಥವಾ ಗಲೀಜನ್ನು ಹಾಕಿ ಮಣ್ಣನ್ನು ಹಾಕಿ ಆ ಒಂದು ನೀರನ್ನು ಹಾಕಿದಾಗ ಎಷ್ಟು ಗಲೀಜುಗಳು ಮೇಲ್ಗಡೆ ಬರ್ತಾ ಹೋಗುತ್ತೆ, ಬರ್ತಾ ಹೋಗುತ್ತೆ, ಬರ್ತಾ ಹೋಗುತ್ತೆ. ನಂತರದಲ್ಲಿ ಹಾಗೆ ನೀರನ್ನು ನಾವು ಹಾಕ್ತಾ ಹೋದಾಗ ಆ ಒಂದು ಗ್ಲಾಸ್ಗೆ ಆ ಒಂದು ಗಲೀಜು ನೀರೆಲ್ಲ ಆಚೆ ಬಂದು ಒಳ್ಳೆಯ ನೀರು ಮಾತ್ರ ಅಲ್ಲಿ ನಿಂತ್ಕೊಳ್ಳುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಪ್ರಥಮ ಅರ್ಧ ವರ್ಷ ಎಲ್ಲ ಒಂದು ನೆಗೆಟಿವಿಟಿಗಳು ಹೋದ ಮೇಲೆ positive vibration August, September, October, November, December ಈ ಒಂದು 6 ತಿಂಗಳು ತುಂಬಾ ಫಲವಾಗಿ ಬರುತ್ತೆ. ಮೊದಲ ಅರ್ಧ ಕಷ್ಟ ಅನುಭವಿಸ್ತೀರಿ, ನಂತರ ಅರ್ಧ ಸುಖವನ್ನು ಅನುಭವಿಸ್ತೀರಿ. ವಿದ್ಯಾರ್ಥಿಗಳಿಗೆ ಚಂಚಲ ಮನಸ್ಥಿತಿ, ಚಂಚಲ ವಿಚಾರಗಳು, ಅಥವಾ ಒಂದು ಅವರು ಮಾಡುವಂಥ ಕೆಲಸ ಕಾರ್ಯವನ್ನು ಬಿಟ್ಟು ಬೇರೆ ಕಡೆಗಳಿಗೆ ಅವರ ಗಮನವನ್ನು ಸೆಳೆಯುವಂತಹ ಒಂದು ಸಾಧ್ಯತೆಗಳು ಬರ್ತಾ ಇರುತ್ತೆ. ಮತ್ತು ವಿಶೇಷವಾಗಿ ವಾಕ್ಚಾತುರ್ಯದವ್ರಿಗೆ ಮತ್ತು ವಾಯುಸೇನೆಯಲ್ಲಿ ಕೆಲಸ ಮಾಡುವವ್ರಿಗೆ, ಸೇನಾ ಒಂದು ಸೈನಿಕರಿಗೆ, ಮಿಲಿಟರಿ ಪಡೆಗೆ ಉತ್ತಮವಾದಂಥ ಬೆಳವಣಿಗೆ ಆಗುವಂಥದ್ದು, ಇನ್ಕ್ರಿಮೆಂಟ್ ಆಗುವಂಥದ್ದು, ಅವ್ರಿಗೆ ಒಳ್ಳೆಯ ಒಂದು ಸವಲತ್ತುಗಳು ಸಿಗುವಂತಹ ಸಾಧ್ಯತೆ 2024ರಲ್ಲಿ ಸಿಗುತ್ತೆ. ಯಾವುದಾದ್ರು ಅರ್ಜಿಗಳನ್ನು ಅವರು ಸಲ್ಲಿಸಿದರೆ ಆ ಅರ್ಜಿಯಲ್ಲಿ ಅವರಿಗೆ ಲಾಭದಾಯಕವಾದಂಥ ಸಂದೇಶಗಳು ದೊರೆಯುವಂತಹ ಸಾಧ್ಯತೆಗಳು ಬರುತ್ತೆ. ಮತ್ತು ವಿಶೇಷವಾಗಿ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಅವ್ರಿಗೆ ಒಳ್ಳೆಯ ರೀತಿಯ ಲಾಭಗಳು ಬರುವಂಥದ್ದು, ಉತ್ತಮವಾದಂಥ ಕ್ಲೈಂಟ್ ಬೇಸನ್ನು ಅವರು ತೆಗೆದುಕೊಳ್ತಾರೆ. ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ನೋಡೋದಾದರೆ ರಿಯಲ್ ಎಸ್ಟೇಟಲ್ಲಾಗಿರ್ಬೋದು, ಮತ್ತು ಲೈಫ್ ಇನ್ಶೂರೆನ್ಸ್ ಏಜೆಂಟ್ಗಳಾಗಿ, ಮ್ಯೂಚುವಲ್ ಫಂಡ್ಸ್ಗಳಾಗಿರ್ಬೋದು, ಇಂತಹ ಒಂದು ವಿಚಾರಗಳಲ್ಲಿ ಅವರಿಗೆ ಹೆಚ್ಚಿನ ಲಾಭಗಳು ಸಿಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಸಹಿತ ಪ್ರಾರಂಭದಲ್ಲಿ ತುಂಬ ನಷ್ಟ ಆಗುತ್ತೆ. ಆಗಸ್ಟಲ್ಲಿ ಸ್ವಲ್ಪ ಲಾಭಗಳನ್ನು ಪಡಿತೀರಿ, ಸೆಪ್ಟೆಂಬರ್ ತಿಂಗಳಲ್ಲಿ ಆಗಸ್ಟ್ಗೆ ಹೋಲಿಸಿದ ಸ್ವಲ್ಪ ಲಾಭವನ್ನು ಪಡಿತಾ ಹೋಗ್ತಾ ಇದ್ದಾರೆ. ಅದೇ ರೀತಿ ಸ್ವಲ್ಪ ಇನ್ಕ್ರಿಮೆಂಟ್ ಆಫ್ your life ಅಂದರೆ ವಿಶೇಷವಾಗಿ ಷೇರು ಮಾರುಕಟ್ಟೆಯಲ್ಲಿ ಫಂಡಮೆಂಟಲಿ ಮತ್ತು ಟೆಕ್ನಿಕಲಿ ಎರಡನ್ನೂ ಸಹಿತ ಬಳಸ್ಕೊಂಡು ತಾವು ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಿ. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರಬೇಕಾಗತ್ತೆ, ಫಂಡಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಮತ್ತು ಲಾಭಗಳನ್ನು ಪಡ್ಕೊಳ್ಳೋದಕ್ಕಿಂತ ಮುಂಚೆ 10 ಸತಿ ಯೋಚನೆ ಮಾಡಿ ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅಂತ. ಯಾಕಂದರೆ ರಫ್ ಸ್ಕೆಚ್ ಮಾಡ್ಕೊಳ್ಳಿ, ತುಂಬಾ ತಾವು ಪರಿಶ್ರಮವನ್ನು ಪಡಬೇಕಾಗತ್ತೆ. ತುಲಾರಾಶಿಯವರು ಆದಷ್ಟು ಸಹಿತ ಇನ್ನೊಬ್ಬರ ಮಾತಿಗೆ ತಾವು ಕಿವಿ ಕೊಡದಲೆ ತಮ್ಮ ಸ್ವಂತ ವಿಚಾರದಲ್ಲಿ ತಾವು ಸ್ವಲ್ಪ ಜಾಗೃತಿಯಾಗಿರಿ. ಮತ್ತು ವಿಶೇಷತೆ ಏನಪ್ಪ ಅಂದರೆ ಈ ಒಂದು ವರ್ಷ ತುಲಾರಾಶಿಯವರಿಗೆ ಅಭಿವೃದ್ಧಿದಾಯಕವಾಗಿ ಜೂನ್ ಆದ ನಂತರದಲ್ಲಿ ಬರುವಂಥದ್ದು. ಮತ್ತು ಪ್ರಾರಂಭದಲ್ಲಿ ತುಂಬ ಅಪಮಾನ ಅವಮಾನಗಳನ್ನು ಅನುಭವಿಸಿದ್ರು ಸಹಿತ ಅಂತ್ಯದಲ್ಲಿ ಉತ್ತಮವಾದಂಥ ಈ ಅಂತ್ಯ ವರ್ಷಗಳಲ್ಲಿ ಉತ್ತಮವಾದಂಥ ಲಾಭವನ್ನು ಪಡೆಯುವಂಥ ಸಾಧ್ಯತೆ ತಮಗೆ ಸಿಗ್ತಾ ಹೋಗುತ್ತೆ. ವಿಶೇಷ ಏನಪ್ಪ ಅಂದರೆ ತಮ್ಮ ಕೆಲಸ ಕಾರ್ಯದಲ್ಲಿ ಉನ್ನತ ಅಧಿಕಾರಿಗಳೊಂದಿಗೆ ಅವಿನಾಭಾವ ಸಂಬಂಧವನ್ನು, ತಮ್ಮ ಜೊತೆ ಒಂದು ಒಳ್ಳೆಯ ರೀತಿ ರಿಲೇಷನ್ಶಿಪ್ನ ತಾವು ಬಿಲ್ಡಪ್ ಮಾಡ್ತೀರಿ. ಹೊಸ ನೀರು ಹೇಗೆ ಬರುತ್ತೆ ಜೀವನಕ್ಕೆ, ಹಳೆ ನೀರು ಹೋಗ್ತಾ ಇರುತ್ತೆ, ಹೊಸ ನೀರು ಬರ್ತಾ ಇರುತ್ತೆ. ಅಂದರೆ ಇದೇ ರೀತಿ ಹೊಸ ಹೊಸ ಆಪರ್ಚುನಿಟಿಗಳು ಸಿಗ್ತಾ ಹೋಗ್ತಾ ಹೋಗುತ್ತೆ ತುಲಾರಾಶಿಯವರಿಗೆ. ಮನಸ್ಸಿನ ಒಂದು ಭಾರವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ you need a one friend, you need a one shoulder to share your feelings. ಆ ಒಂದು ಶೋಲ್ಡರು ಸಹಿತ ತಮಗೆ ಸಿಗುತ್ತೆ. ಒಂದು ಬಂಧುತ್ವ ಅಂದರೆ ಏನು ಅನ್ನೋದನ್ನು ತಾವು ಅರ್ಥ ಮಾಡ್ಕೊಳ್ಳುವಂಥ ವರ್ಷ ಆಗಿರುತ್ತಿದ್ದು. ಮತ್ತು ಆದಷ್ಟು ಸಹಿತ ತಾವು ಇನ್ನೊಬ್ಬರ ಜೀವನಕ್ಕೆ ಮೂಗು ತೂರಿಸೋದಕ್ಕಿಂತ ಮುಂಚೆ ತಮ್ಮ ಜೀವನದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ. ಆದಷ್ಟು ಸಹಿತ ತಾವು ವೃದ್ಧಾಶ್ರಮಗಳಿಗೆ ಮತ್ತು ಅನಾಥಾಶ್ರಮಗಳಿಗೆ ಭೇಟಿ ಮಾಡುವಂಥ ಸಾಧ್ಯತೆಗಳು ಸಿಗುತ್ತೆ. ಕ್ಷೇತ್ರದ ಒಂದು ಭೇಟಿಯನ್ನು ಮಾಡ್ತೀರಿ. ಒಳ್ಳೆಯ ಪ್ರಯಾಣದಲ್ಲಿ ಹೆಚ್ಚಿನ ಒಂದು ಗಮನವನ್ನು ಸೆಳೀತೀರಿ. ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ತಾವು ಒಂದು ಸೆಪ್ಟೆಂಬರ್ ತಿಂಗಳಿಂದ ಹೆಚ್ಚು ಹೆಚ್ಚು ಬೆಳವಣಿಗೆಯನ್ನು ಮಾಡ್ಕೊಳ್ತೀರಿ.
ಮತ್ತು ವಿಶೇಷವಾಗಿ ನಾನು ನೋಡೋದಾದರೆ ತುಲಾ ರಾಶಿಯವರು ಕಾನ್ಫಿಡೆಂಟ್ ಲೆವೆಲನ್ನು ಯಾವತ್ತೂ ಸಹಿತ ಕೆಳಗಡೆ ತೊಗೊಳಕ್ಕೆ ಹೋಗಬೇಡಿ. ಬಿ ಕಾನ್ಫಿಡೆಂಟ್ಸ್. ತಮ್ಮ ಒಂದು ಯೋಚನಾ ಶಕ್ತಿಯನ್ನು ಹೆಚ್ಚು ಬಳಸಿ. ಅಂದರೆ ತಮ್ಮ ಸಾಮರ್ಥ್ಯ ಇದೆ ತಮ್ಮ ಹತ್ರ, ಆ ಸಾಮರ್ಥ್ಯನ ಉತ್ತಮ ಸ್ಥಾನದಲ್ಲಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಅಪಮಾನ ಅವಮಾನಗಳು ಇದ್ದೇ ಇರುತ್ತೆ. ಆ ಅಪಮಾನ ಅವಮಾನಕ್ಕೆ ಯಾವುದೇ ರೀತಿ ತಲೆಯನ್ನು ಕೆಡಿಸ್ಕೊಳ್ದಲೆ ತಮ್ಮ ಕರ್ತವ್ಯದ ಕಡೆ, ತಮ್ಮ ಪರಿಶ್ರಮದ ಕಡೆ, ತಮ್ಮ ಒಂದು ನಿಲುವಿನ ಕಡೆ ತಾವು ಗಮನವನ್ನು ಹರಿಸಿ. ಅನ್ವಾಂಟೆಡ್ ಥಾಟ್ಸ್ಗಳನ್ನ ಇಗ್ನೋರ್ ಮಾಡಿ ಮತ್ತು ಬೇಕಾಗಿರುವಂಥ ಕೆಲಸದಲ್ಲಿ ಮಾತ್ರ 100% ಕೊಡಿ. ವಿಶೇಷವಾಗಿ ರೈತರಿಗೆ, ಕರ್ತವ್ಯ ನಿರ್ವಾಹಕರಿಗೆ, ಪೊಲೀಸರಿಗೆ ಉತ್ತಮವಾದಂಥ ಬೆಳವಣಿಗೆ. ಈ ಒಂದು ಆಗಸ್ಟ್ ಆದ ನಂತರದಲ್ಲಿ ಅವಿವಾಹಿತರಿಗೆ ವಿವಾಹಿತಗಳಾಗುವಂಥ ಸಾಧ್ಯತೆ. ಮದುವೆಗೆ ತುಂಬಾ ಪರಿಶ್ರಮ ಪಡ್ತಾ ಇರ್ತಾರೆ, ಆ ಒಂದು ಮದುವೆಗೆ ಒಂದು ಉತ್ತಮವಾದಂಥ ಲಾಭಗಳು ಬರುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಒಳಹರಿವು ಜಾಸ್ತಿ ಆಗುತ್ತೆ. ಹಣದ ಒಳಹರಿವು ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಏನು ಮಾಡಿರ್ತೀರಿ, ಪೊಸಿಷನಲ್ ಟ್ರೇಡಿಂಗ್ ಮಾಡಿ, ಇಂಟ್ರಾಡೇ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ. ನಾನು ಅದನ್ನು ವಿರೋಧಿಸ್ತೀನಿ ನಿಮ್ಮಲ್ಲಿ. ಯಾಕೆಂದರೆ ಇಂಟ್ರಾಡೇ ಮಾಡಿದ್ರೆ ತುಂಬಾ ನಷ್ಟ ಆಗುತ್ತೆ ನಿಮಗೆ. ಅದಂತೂ ಕಟ್ಟಿಟ್ಟ ಬುತ್ತಿ, ತಾವು ಅದನ್ನು ಬೇಕಾದ್ರೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ ನಾನು ಹೇಳೋದನ್ನು ಇವತ್ತು. ವಿಶೇಷವಾಗಿ ತಾವು ಏನಪ್ಪ ಮಾಡುವುದು ಅಂದರೆ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿ, ಅದರ ಜೊತೆಗೆ ತ್ರಿದೈವಿ ಶಕ್ತಿಯ ಆರಾಧನೆ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ತ್ರಿದೈವಿ ಶಕ್ತಿ, ಓಂ ತ್ರಿದೈವಿ ಶಕ್ತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಪಠನೆ ಮಾಡಿ 108 ಬಾರಿ ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ಆ ಒಂದು ನಷ್ಟಗಳು, ಕಷ್ಟಗಳು, ಅಪಮಾನಗಳು, ಅವಮಾನಗಳು ಆದಷ್ಟು ಸಹಿತ ದೂರ ಆಗುತ್ತೆ ನಿಮ್ಮಿಂದ ಅಂತ ನಾನು ಹೇಳ್ಬೋದು. ಆದಷ್ಟು ಸಹಿತ ಪ್ರತಿ ಶುಕ್ರವಾರ ಅಮ್ಮನ ದೇವಸ್ಥಾನಕ್ಕೆ ಭೇಟಿ ಮಾಡುವಂಥದ್ದು, ಲಿಂಬೆಹಣ್ಣನ್ನು ದೀಪವನ್ನು ಹಚ್ಚುವಂಥದ್ದು ಅಥವಾ ಬೆಲ್ಲದ ಆರತಿಯನ್ನು ಮಾಡುವಂಥದ್ದನ್ನು ಮಾಡಿ. ಈ ಒಂದು ವರ್ಷದಲ್ಲಿ ತಾವು 7 ಅನ್ನುವಂಥ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಆದಷ್ಟು ಸಹಿತ ಕಪ್ಪು ಬಣ್ಣವನ್ನು ಧರಿಸಿ ಮತ್ತು ಈಶಾನ್ಯ ಭಾಗ್ಯವನ್ನು ಅಥವಾ ಉತ್ತರ ದಿಕ್ಕನ್ನು ತಾವು ಆಯ್ಕೆಯನ್ನು, ನಾರ್ತ್ ಈಸ್ಟನ್ನು ತಾವು ಆಯ್ಕೆ ಮಾಡಿಕೊಳ್ಳೋದು ತುಂಬ ಉತ್ತಮ. ಅದೃಷ್ಟ ಸಂಖ್ಯೆಯಾಗಿ 7ನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತು ಆದಷ್ಟು ಸಹಿತ ತಾವು ತಮ್ಮ ಒಂದು ವಿಚಾರಗಳಿಗೆ, ವಿನಿಮಯಗಳಿಗೆ ಹೆಚ್ಚು ಒತ್ತನ್ನು ಕೊಡಿ. ವಿಜ್ಞಾನಿಗಳಿಗೆ ಕೆಲವೊಂದು ಪ್ರಯೋಗಾತ್ಮಕವಾದಂಥ ಒಂದು ಕಾರ್ಯವನ್ನು ಸಹಿತ ತಾವು ಮಾಡ್ತಾ ಇರ್ತೀರಿ. ವಿದ್ಯಾರ್ಥಿಗಳು ರೋಚಕ ರೀತಿಯಲ್ಲಿ ತಮ್ಮ ಒಂದು ಪರೀಕ್ಷೆಯಲ್ಲಿ ತಾವು ಫಲವನ್ನು ಅನುಭವಿಸ್ತೀರಿ.
ಮತ್ತು ಈ ಒಂದು ಮಾಸ ತುಲಾರಾಶಿಯವರು ಆದಷ್ಟು ಸಹಿತ ತಾಳ್ಮೆಯಿಂದ ವರ್ತನೆಯನ್ನು ಮಾಡಿ ಈ ಒಂದು ವರ್ಷದಲ್ಲಿ ಅಂತ ಹೇಳ್ತಾ, ನಮ್ಮ ಈ ಒಂದು ವಾರ್ಷಿಕ ಭವಿಷ್ಯದ ತುಲಾರಾಶಿಯ ಒಂದು ಭವಿಷ್ಯದಲ್ಲಿ ತಮಗೆ ಏನಾದರೂ ಉನ್ನತವಾದಂತಹ ಡೀಟೇಲ್ಸ್ ಬೇಕು ಅಂದರೆ ತಮ್ಮ ನುರಿತ ಜ್ಯೋತಿಷ್ಯರಲ್ಲಿ, ತಾವು ಪರಿಣಿತರಲ್ಲಿ ತಮ್ಮ ಒಂದು ಜ್ಯೋತಿಷ್ಯ ಶಾಸ್ತ್ರವನ್ನು ತಾವು ಆಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ರೀತಿಯಿಂದನೂ ಸಹಿತ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಇದಾಗಿತ್ತು ನಮ್ಮ 2024ರ ತುಲಾ ರಾಶಿಯ ವಾರ್ಷಿಕ ಭವಿಷ್ಯ ಅಂತ ಹೇಳ್ಬೋದು. ಸರ್ವೇ ಜನ ಸುಖಿನೋ ಭವಂತು, ಸರ್ವಮಂಗಳಾನಿ ಭವಂತು.